Audio Jungle.
ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನೀವೇ ಹೆಸರು ಇಡತ್ತೀರಿ. ನಾವು ಹೌದು, ಅವರು ಕಾಂಗ್ರೆಸ್ದಲ್ಲಿ ಇದ್ದಾರೆ, ಎ ಬಿ ಪಾಟೀಲ್ ಅಂಕಲ್ ಕಾಂಗ್ರೆಸ್ ಇದ್ದಾರೆ, ನಾವು ಬಿ ಜೆ ಪಿ ಪಕ್ಷದಲ್ಲಿದ್ದೀವಿ. ಖರೆ ಇದೇ ತಾನೇ ನಮ್ಮ ಇಬ್ಬರು ಹಿರಿಯರು, ಎ ಬಿ ಪಾಟೀಲ್ ಅಂಕಲ್ ಆಗಲಿ, ನಮ್ಮ ಕಾಕ ರಮೇಶ್ ಕತ್ತಿಯವರಾಗಲಿ, ಇದೇಗ್ಲೇ ಹೇಳ್ಯಾರು. ಪಕ್ಷ ಚುನಾವಣೆ ಬಂದಾಗ ಪ- ಅವ್ರ ಪಕ್ಷ ಅವರಿಗೆ, ನಮ್ಮ ಪಕ್ಷ ನಮಗೆ. ಆ ಪಕ್ಷದ ನಿರ್ಣಯ ನಾವು ಪಕ್ಷದಲ್ಲಿ ತಗೋತೀವಿ. ಆದರೆ ಯಾವಾಗ ಸಹಕಾರಿ ರಂಗದಲ್ಲಿ ನಮ್ಮ ತಾಲೂಕಿನಲ್ಲಿರುವಂಥ ಸಂಘ ಸಂಸ್ಥೆಗಳ ಆಡಂಥ ಸಂಘ ಸಂಸ್ಥೆಗಳ ರೈತರ ನೆರವಾಗಬೇಕಂತ ಹೇಳಿ ಒಂದು ವಿಚಾರ ಇಟ್ಕೊಂಡು ನಾವು ಯಾವುದೂ ಪಕ್ಷ, ಯಾವುದೂ ಆ, ಜಾತಿ ಯಾವುದೂ ಅನ್ನಂಗಿಲ್ಲ. ಯಾವಾಗ ಸಹಕಾರಿ ಕ್ಷೇತ್ರ ಬರುತ್ತೆ, ನಾವೆಲ್ಲರೂ ತಾಲೂಕಿನ ಜನ, ತಾಲೂಕಿನ ಸಂಘ ಸಂಸ್ಥೆಗಳು ಉಳಿಸೋ ಸಲುವಾಗಿ ನಾವೆಲ್ಲ ಕೂಡಿ ಈ ನಿರ್ಣಯಕ್ಕೆ ಬಂದಿದೆ ಅಂತ ಹೇಳ್ತೀವಿ.
ಸರ್, ಎಲ್ಲೋ ಜಾರಕಿಹೊಳಿ ಸೋದರ ಕೌಂಟರ್ ಕೊಡಾಕ ಮುಂದಾಗಿದಾರಂತ ಸರ್ ಎಲ್ಲ ಒಂದು.
ಕೌಂಟರ್ ಅನ್ನಕ್ಕಿಂತ ನಮ್ಮ ತಾಲೂಕದಾಗ ಏನು ಸಂಘ ಸಂಸ್ಥೆಗಳದಾವು, ಅದರ ಯಾವಾಗ ವಿಚಾರ ಬರ್ತೈತಿ, ನಾವೆಲ್ಲ ಕೂಡಿ ಒಂದಾಗಿ ತಾಲೂಕಿನ ಸಂಘ ಸಂಸ್ಥೆ ಹಿತದೃಷ್ಟಿ ಇಟ್ಕೊಂಡು ನಾವು ಕೂಡಿದಂತ ಹೇಳ್ತೀವಿ. Thank you.